ನೋಡಿ, ಈ ರೀತಿ ಚೆನ್ನಾಗಾಗಿದೆ ಮಾತ್ರ, ಸಖತ್ತಾಗಿದೆ. ನೀವು ಸಹ ಟ್ರೈ ಮಾಡಿ. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ತುಂಬ ಮಳೆ ಬರ್ತಾ ಉಂಟು. ಹಾಗೆ ನನ್ನ ಫೇವ್ರೇಟ್ ಒಂದು ಅಕ್ಕಿ ಹುಡಿಯಲ್ಲಿ ಒಂದು ಅಕ್ಕಿ ಅಂತ ಹೇಳ್ತಾರೋ ಗೊತ್ತಿಲ್ಲ, ಹಾಗೆ ಅಕ್ಕಿ ಹುಡಿ ಮಾಡ್ತಾ ಇದ್ದೇನೆ. ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ನ್ಯೂ ಮೆಂಬರ್ಸ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು ದೋಸೆ ಇದು ರೊಟ್ಟಿ ಹಂಚನ್ನು ಇಟ್ಕೊಂಡಿದ್ದೀನಿ ಗ್ಯಾಸಲ್ಲಿ ಆನ್ ಮಾಡಿ. ಅದಕ್ಕೆ ಒಂದು ಕಪ್ಪು ಅಕ್ಕಿ ಹಾಕ್ಕೊಳ್ಬೇಕು. ನೋಡಿ, ಹುರ್ಕೊಳ್ಬೇಕು ಚೆನ್ನಾಗಿ, ಸ್ವಲ್ಪ ಕಪ್ಪು ಬರೋ ತನಕ ಹುರ್ಕೊಳ್ಬೇಕು. ಬಾಣಲಿಲಿ ಸಹ ಹುರ್ಕೊಳ್ಬೋದು. ಹಾಗೆ ನಾನು ಬಾಣಲಿಲಿ ಕಷ್ಟ ಆಗ್ತದೆ, ಇದರಲ್ಲಾದರೆ ಸ್ವಲ್ಪ ಬೇಗ ಆಗ್ತದೆ, ಹುರಿದ್ರೆ ಚೆಂದ ಆಗ್ತದೆ. ಅದಕ್ಕಾಗಿ ನಾನು ಇದರಲ್ಲಿ ಹುರ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಆಗಿದೆ. ಈ ಥರ ಆಗಬೇಕು ಸ್ವಲ್ಪ. ಹಾಗೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಕ್ಕಿ, ಅಲ್ಲಿ ತನಕ ಹುರ್ಕೊಳ್ಬೇಕು. ನೋಡಿ, ಹೀಗೆ ಚಟಪಟ ಚಟಪಟ ಸೌಂಡ್ ಕೇಳ್ತದಲ್ಲ, ಈ ಥರ ಸೌಂಡ್ ಕೇಳಬೇಕು ಚಟಪಟ ಅಂತ. ನೋಡಿ, ಈ ಥರ ಬ್ರೌನ್ ಕಲರ್ ಬಂದಿದೆ. ಈ ರೀತಿ ಮಾಡ್ಕೊಳ್ಬೇಕು. ಹಾಗೆ ಇದನ್ನು ನಾವು ಒಂದು 5 ನಿಮಿಷ ಆರ್ಲಿಕ್ಕಿಡ್ತೇವೆ. ನೋಡಿ, ಆರ್ಲಿಕ್ಕೆ ಇಟ್ಟಿದ್ದೇನೆ. ಅಬ್ಬಾ, ಬಿಸಿ ಇದೆ. ಬೆಲ್ಲ ತಗೊಂಡಿದ್ದೀನಿ, ಹಾಗೆ ಅದನ್ನು ಪುಡಿ ಮಾಡ್ಕೊಳ್ಬೇಕು. ಬೆಲ್ಲ ತಗೊಂಡಿದ್ದೇನೆ, ಹಾಗೆ ಇದನ್ನು ಮಿಕ್ಸ್ ಮಾಡಿ ಬರುವ. ಮಿಕ್ಸ್ ಮಾಡಿದ್ದೆ ನೋಡಿ, ಪುಡಿ ಹುಡಿಯಾಗಿದೆ. ಅದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಬೆಲ್ಲ. ಇವಾಗ ಅಕ್ಕಿನ ಹುರ್ಕೊಂಡಿದ್ದೇನಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಹಾಗೆ ಹುಡಿ ಮಾಡಿಕೊಂಡು ಬರುವ. ನೋಡಿ, ಈ ಥರ ಹುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಬೆಲ್ಲದಕ್ಕೆ ಈ ಥರ ಹುಡಿ ಮಾಡ್ಕೊಂಡಿರೋದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಅರ್ಧ ಗಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಕಾಯಿ, ಬೆಲ್ಲ ಮತ್ತು ಅಕ್ಕಿ ಹುಡಿನ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ.
ಕೈಲಿ ಬೇಕಾದರೆ ಮಾಡ್ಕೊಳ್ಬೋದು, ಹಾಗೆ ಸ್ಪೂನಲ್ಲಿ ಆದರೆ ಕಷ್ಟ ಆಗ್ತದೆ, ಕೈಯಲ್ಲಾದರೆ ಈಸಿ ಆಗ್ತದೆ. ನೋಡಿ, ಈ ಥರ ಬೇಕಾದರೆ ಬೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಉಂಡೆ ಥರ ಟೈಪ್ ಬೇಕಾ ಮಾಡ್ಕೊಳ್ಬೋದು. ಈ ಥರ ಉಂಡೆ ಸಹ ಮಾಡ್ಕೊಳ್ಬೋದು. ನಿಮಗೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದರೆ, ನಾನು ಉಂಡೆ ಬೇಡ ಅಂತ ಬಿಟ್ಟು ನಾನು ಹಾಗೆ ಉಡಿ ಉಡಿ ಇರಲಿ ಅಂತ ಬಿಟ್ಟು ಇಟ್ಕೊಂಡಿದ್ದೀನಿ. ನಮಗೆ ಮಳೆಗಾಲದಲ್ಲಿ ಮಳೆ ಬರುವಾಗ ಏನಾದ್ರು ತಿನ್ನಬೇಕು ಅಂತ ಅನಿಸುವಾಗ ಈ ಥರ ಮಾಡಿಕೊಂಡ್ರೆ ಒಳ್ಳೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಯಾವ ಥರ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವೀಡಿಯೋದೊಂದಿಗೆ, ವ್ಲಾಗ್ನೊಂದಿಗೆ ಬರೋಣ, ಸಿಗ್ತೀನಿ. ಹಾಗೆ ನೀವು ಸಹ ಈ ಥರ ಟ್ರೈ ಮಾಡಿ ನೋಡಿ. ಸೂಪರಾಗಿದೆ ಟೇಸ್ಟ್ ಮಾತ್ರ, ಸಖತ್ತಾಗಿರುತ್ತೆ ಟೇಸ್ಟ್. ನನಗೆ ತುಂಬ ಇಷ್ಟ ಇದು. ಹಾಗೆ ನಾನು ಮಳೆಗೆ ಇವತ್ತು ಮಾಡಿದೆ. ಮಳೆಗಾಲ, ಮಳೆ ಬರ್ತಾಯಿತ್ತು. ಮಳೆಯಲ್ಲಿ ಸಂಜೆ ಈವ್ನಿಂಗ್ ಟೈಮಿಗೆ ಸಹ ತಿನ್ಬೋದು ಚಾಯದೊಟ್ಟಿಗೆ. ನಾನು ಇವಾಗ ಫ್ರೀ ಇದ್ದೆ ಅಂದ್ಬಿಟ್ಟು ಇವಾಗ ಮಾಡಿದ್ದೆ. ಚೆನ್ನಾಗಾಗಿದೆ. ನೀವು ಸಹ ಟ್ರೈ ಮಾಡಿ ಈ ಥರ. ಯಾರೆಲ್ಲ ಮಾಡಿದ್ದೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Next ವ್ಲಾಗ್ನೊಂದಿಗೆ ಸಿಗೋಣ. ಬಾಯ್ ಬಾಯ್, ಟಾಟಾ.